Payana@1343 ಚಾನಲ್ನ ನಾವು ರೀಸೆಂಟಾಗಿ ಸ್ಟಾರ್ಟ್ ಮಾಡಿರೋದು. ಸೊ ಬೇಸಿಕಲಿ ನಮ್ಮ ಒಂದು ಇಂಟೆನ್ಷನ್ ಏನಪ್ಪಾ ಈ ಚಾನಲಲ್ಲಿ ಅಂದರೆ, ಈ ಚಾನಲಲ್ಲಿ ನಾವು ನಿಮ್ಗೆ ಏನು ತೋರಿಸ್ತೀವಿ ಅಂತ ಹೇಳಿದ್ರೆ, ಕರ್ನಾಟಕದ ಸುತ್ತಮುತ್ತ ಆಸ್ ಆಫ್ ನಾವು ಕರ್ನಾಟಕದಲ್ಲಿ ಅಂದರೆ ಇನ್ಸೈಡ್ ಕರ್ನಾಟಕ ನಾವು ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಆದಷ್ಟು ನಿಮ್ಗೆ ತೋರಿಸೋ ಪ್ರಯತ್ನ ಮಾಡ್ತೀವಿ ನಮ್ಮಿಂದ ಆದಷ್ಟು. ಕರ್ನಾಟಕದ ಒಳಗಡೆನೆ ಅಂತ ಏನಿಲ್ಲ, ಸೊ ಔಟ್ ಆಫ್ ಕರ್ನಾಟಕನೂ ಹೋದಾಗ ಅಂದರೆ ಜಾಗಗಳು ನಾವು ಎಕ್ಸ್ಪ್ಲೋರ್ ಮಾಡಕ್ ಹೋದಾಗ ಅದನ್ನು ನಿಮಗೆ ತೋರಿಸೋ ಒಂದು ಪ್ರಯತ್ನನ ಮಾಡ್ತೀವಿ. ಸೊ ನಮ್ಮ ಚಾನಲ್ನ ಯಾರ್ಯಾರು ಫಾಲೋ ಮಾಡ್ತಿದ್ದೀರಾ ಅಥವಾ ಇನ್ನು ಯಾರ್ಯಾರು ಫಾಲೋ ಮಾಡಬೇಕು ಅಂದರೆ ನಿಮ್ಗೆ ಗೊತ್ತಿಲ್ಲದೆ ಇರೋರು ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಮ್ಮಿಂದ ಆದಷ್ಟು ನಿಮಗೆ ಒಳ್ಳೆ ವಿಡಿಯೋಸ್ನ ಕೊಡೋದಕ್ಕೆ, ಅಂದರೆ ಜಾಗಗಳ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿ ನಿಮಗೆ ತೋರಿಸೋದಕ್ಕೆ ನಮ್ಮಿಂದ ಆದಷ್ಟು ಪ್ರಯತ್ನ ನಾವು ಮಾಡ್ತೀವಿ. ಸೊ ಈಗ ಒಂದಷ್ಟು ವಿಡಿಯೋಗಳನ್ನ ನಾವು ಅಂದರೆ ನಾವು ಎಲ್ಲೆಲ್ಲಿ ಹೋಗಿದ್ವಿ ಈಗ ರೀಸೆಂಟ್ ಚಾನಲ್ ಓಪನ್ ಮಾಡಿದ್ಮೇಲೆ ನಮ್ಮ ಚಾನಲಲ್ಲಿ ಹಾಕಿದ್ದೀವಿ. ಸೊ ನೋಡಿ, ಎಲ್ಲೆಲ್ಲಿ ಇನ್ನು ನಾವು ಇಂಪ್ರೂವೈಸ್ ಆಗಬೇಕು ಅಂತಿದ್ರೆ ದಯವಿಟ್ಟು ಹೇಳಿ. ನಮ್ಮಿಂದ ಆದಷ್ಟು ನಾವು ಆ ಪರ್ಟಿಕ್ಯುಲರ್ ಒಂದು ಕೆಟಗರಿಯಲ್ಲಿ ಇಂಪ್ರೂವೈಸ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀವಿ. ಬಹುಶಃ ಇನ್ನು ಯಾರು ಜಾಯ್ನ್ ಆಗಿಲ್ಲ ಅನ್ಸುತ್ತೆ. ಸೊ ನಿಮ್ಮ ಸಪೋರ್ಟ್ ನಮಗೆ ಬೇಕು. ಆದಷ್ಟು ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾವು ನಂಬಿದ್ದೀವಿ. ಬಹುಶಃ ಇನ್ನು ಯಾರು ಜಾಯ್ನ್ ಆಗಿಲ್ಲ. ಓಕೆ, ಸೊ ಯಾವ್ಯಾವ ಜಾಗಗಳು ಅಂತ ನೀವು ಕೇಳೋದಾದ್ರೆ ಬರೀ ದೇವಸ್ಥಾನಗಳೇ ಅಂತಾನೆ ಇಲ್ಲ, ಟೆಂಪಲ್ ಅಂದ್ರೆ ಫೇಮಸ್ ಟೆಂಪಲ್ಸ್ ಇರೋ ಕಡೆನೂ ಹೋಗ್ತೀವಿ, ಟೂರಿಸ್ಟ್ ಸ್ಪಾಟ್ಗಳಿಗೂ ಹೋಗ್ತೀವಿ. ಬೇಸಿಕಲಿ ಏನಂತಂದ್ರೆ ಟ್ರಾವೆಲ್ ವ್ಲಾಗ್ ಮಾಡೋ ಥರ ನಾವು ವಿಡಿಯೋಸ್ನ ಕವರ್ ಮಾಡ್ತೀವಿ. ಫ್ಯಾಮಿಲಿ ಸಮೇತ ಹೋಗುವಂಥ ಜಾಗಗಳಿಗೆ ಹೋಗಿ ನಿಮಗೆ ತೋರಿಸೋ ಒಂದು ಪ್ರಯತ್ನನ ಮಾಡ್ತೀವಿ. ಈ ವಿಡಿಯೋಯಿಂದ ಅಂದ್ರೆ ನಾವು ತೋರಿಸೋ ವಿಡಿಯೋಸಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಗಿ ನೀವು ಆ ಜಾಗಗಳ ಬಗ್ಗೆ ತಿಳ್ಕೊಂಡು ಹೋಗೋದಾದ್ರೆ so will be very happy. <laughs> So 100 ಜನ ನೋಡಿದ್ರೆ ಅಟ್ಲೀಸ್ಟ್ 10 ಜನಕ್ಕದು ಹೆಲ್ಪ್ ಆಗುತ್ತೆ ಅಂದ್ರೆ we are satisfied ಅಂತ. ನಾನಾಗ್ಲೇ ಹೇಳ್ದಾಗೆ ನಿಮಗೆ ಅಂದ್ರೆ ನಾವು ಪರ್ಟಿಕ್ಯುಲರ್ ಕ್ಯಾಟಗರಿಲಿ ಏನಾದರೂ ಇಂಪ್ರೂವೈಸ್ ಮಾಡ್ಕೋಬೇಕು ಅನ್ನೋ ಹಾಗಿದ್ರೆ ದಯವಿಟ್ಟು ತಿಳಿಸ್ಕೊಡಿ. So definitely will try to improve in that particular category. So ನಮ್ಮ ಒಂದು ಉದ್ದೇಶ ಇಷ್ಟೇ, ನಾವು ಹೋಗೋ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಿ ನಿಮಗೆ ತೋರಿಸೋದ್ರಿಂದ ನಿಮಗೆ ಹೆಲ್ಪ್ ಆಗಿ ನೀವು ಆ ಜಾಗಗಳ ಬಗ್ಗೆ ತಿಳ್ಕೊಂಡು ನೀವು ಒಂದು ಹೋಗ್ತೀರಾ ಅಂತಂದ್ರೆ ನಾವು ಚಾನಲ್ನ ಓಪನ್ ಮಾಡಿ ವಿಡಿಯೋ ನಿಮಗೆ ತೋರಿಸೋದಕ್ಕೂ ಸಾರ್ಥಕ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಏನೇ ಇದ್ರು ಅಂದ್ರೆ ಈ ಈ ಯಾವ್ದಾದ್ರು ವಿಡಿಯೋ ನೋಡಿ, ಆ ವಿಡಿಯೋ ನಾವ್ ಏನಾದ್ರು ಇನ್ನೂ ಬೆಟರ್ ಆಗಿ ತೋರಿಸ್ಬೋದಿತ್ತು ಅಥವಾ ಇನ್ನು ಈ ಒಂದು ಸೆಗ್ಮೆಂಟ್ ಅಲ್ಲಿ ಅಥವಾ ಈ ಒಂದು ಕ್ಯಾಟಗರಿಲಿ ಇನ್ನ ಬೆಟರ್ ಆಗಿ ನಮಗೆ ಹೇಳ್ಬೋದಿತ್ತು, ಇನ್ನ ಇಂಪ್ರೂವ್ ಅಂದ್ರೆ ಇನ್ಫಾರ್ಮೇಶನ್ ಇನ್ನು ಕೊಡ್ಬೋದಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ನೀವು ಕೊಡೋ ಸಜೆಷನ್ಸ್ನ ನಾನು ಅಂದ್ರೆ ನಮ್ಮ ಚಾನಲ್ ಇಂದ ನಾವು ಡೆಫಿನೆಟ್ ಆಗಿ ತಗೋತೀವಿ, ಅದನ್ನ ಇಂಪ್ರೂವೈಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಏನೇ ಇದ್ರು ಡೈರೆಕ್ಟ್ ಆಗಿ ಹೇಳಿ, ಯಾಕಂದ್ರೆ ನಿಮ್ಮ ಒಂದು ಸಪೋರ್ಟ್ ನಮಗೆ ಖಂಡಿತವಾಗ್ಲೂ ಬೇಕು. ಸೊ ನಾನಾಗ್ಲೇ ಹೇಳ್ದಾಗೆ ಸದ್ಯಕ್ಕೆ ನಾವು ಕರ್ನಾಟಕದ ಸುತ್ತಮುತ್ತ ಇರ್ತಕ್ಕಂಥ ಜಾಗಗಳಿಗೆ ಹೋಗಿ ಅಲ್ಲಿ will explore and will try to show it to you people. ಸಾಧ್ಯ ಆದ್ರೆ ಮುಂದೆ ಕರ್ನಾಟಕದ ಆಚೆಗೂ ಹೋಗಿ ಸೊ ಅಲ್ಲಿ ಜಾಗಗಳ ಬಗ್ಗೆ ತಿಳ್ಕೊಂಡು ನಿಮಗೆ ತೋರಿಸೋ ಒಂದು ಸಣ್ಣ ಅಂದ್ರೆ ನಿಮಗೆ ತೋರಿಸೋ ಒಂದು ಪ್ರಯತ್ನನ ನಾವು ಮಾಡ್ತೀವಿ. ಯಾರಾದ್ರೂ ಜಾಯಿನ್ ಆಗ್ಬೇಕಂತಿದ್ರೆ ಜಾಯಿನ್ ಆಗ್ಬೋದು, ಅಂದ್ರೆ ನೇರವಾಗಿ ನಾವು ಮಾತಾಡ್ಬೋದು. ಅಂಡ್ ನಾನು ಮರ್ತ್ಬಿಟ್ಟೆ, ವಿಡಿಯೋ ಸ್ಟಾರ್ಟ್ ಆದಾಗಲೇ ಹೇಳ್ಬೇಕಿತ್ತು. ಸೊ ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಸ್ಟೇ ಸೇಫ್, ಆದಷ್ಟು ಪಟಾಕಿಗಳನ್ನ ಹೊಡೆಯೋ ಹಾಗಿದ್ರೆ ಹುಷಾರಾಗಿ ಹೊಡೀರಿ. ನೆಕ್ಸ್ಟ್ ದೀಪಾವಳಿ ಬರ್ತಾ ಇದೆ, ಆವಾಗಲೂ ಅಷ್ಟೇನೆ ಹುಷಾರಾಗಿ ಪಟಾಕಿಗಳನ್ನ ಹೊಡೀರಿ. ಆರ್ಗ್ಯಾನಿಕ್, ಆದಷ್ಟು ಆರ್ಗ್ಯಾನಿಕ್ ಕ್ರ್ಯಾಕರ್ಸ್ನ ಯೂಸ್ ಮಾಡೋದಕ್ಕೆ ನಾವು ಪ್ರಯತ್ನ ಪಡೋಣ. ಮೈಸೂರು ದಸರಾ ನಡೀತಾ ಇದೆ, ಯಾರ್ಯಾರು ಮೈಸೂರು ದಸರಾಗೆ ಹೋಗಿದ್ದೀರಾ ಅಥವಾ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ದೀರಾ, ದಯವಿಟ್ಟು ಹೋಗಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಕೂಡ ಹೋಗ್ಬಿಟ್ಟು ಮೈಸೂರು ದಸರಾದ ಒಂದಷ್ಟು ಕವರ್ ಮಾಡ್ಕೊಂಡು ಬಂದು ನಿಮಗೆ ತೋರ್ಸೋಣ ಅಂತ ಒಂದು ನಾವು ಯೋಚನೆ ಮಾಡ್ತಾ ಇದೀವಿ. ಈಗ ಹೋದ್ರೆ ತುಂಬಾ ಕ್ರೌಡ್ ಇರುತ್ತೆ, ಸೊ ಹಾಗಾಗಿ ವೀಕೆಂಡ್ಸ್ನ ನಾವು ಅವಾಯ್ಡ್ ಮಾಡಿ ವೀಕ್ ಡೇ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ. ಒಂದೇನಂತಂದ್ರೆ ಲೈಟಿಂಗ್ಸ್ ನಿಮ್ಗೆ ತೋರ್ಸೋ ಒಂದು ಪ್ರಯತ್ನ. ಮೈಸೂರು ದಸರಾದ ಲೈಟಿಂಗ್ಸ್ ನಿಮಗೆ ತೋರಿಸ್ಬೇಕಂತ ಪ್ಲಾನ್ ಮಾಡ್ತಾ ಇದೀವಿ. ಜಂಬೂ ಸವಾರಿಗೆ ನಮಗಿನ್ನೂ ಟಿಕೆಟ್ ಸಿಕ್ಕಿಲ್ಲ, ಟಿಕೆಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಅದನ್ನು ಹೋಗಿ ಅದನ್ನು ಕವರ್ ಮಾಡಿ ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ಸುಮಾರು ಜನ ಮೈಸೂರು ದಸರಾಗೆ ಹೋಗ್ಬೇಕು ಅಂತ ಇರ್ತಾರೆ, ಸುಮಾರು ಜನಕ್ಕೆ ಟಿಕೆಟ್ ಸಿಕ್ಕಿರೋದಿಲ್ಲ. ಸ್ವಂತವ್ರಿಗೆ ಟಿವಿಯಲ್ಲಿ ನೇರ ಪ್ರಸಾರನೂ ಬರುತ್ತೆ. ನಮ್ಮ ಚಾನಲ್ ಇಂದ ಆದಷ್ಟು ನಾವು ಕವರ್ ಮಾಡಿ ನಿಮಗೆ ತೋರಿಸೋ ಒಂದು ಸಣ್ಣ ಪ್ರಯತ್ನನ ಮಾಡ್ತೀವಿ.
Girish Kasaragod, hi, hello Girish, ಹೇಗಿದ್ದೀರಾ? ನಿಮಗೆ ನವರಾತ್ರಿ ಹಬ್ಬದ ಶುಭಾಶಯಗಳು. ಸೊ ಏನೇ ಇದ್ರೂ ದಯವಿಟ್ಟು ನೇರವಾಗಿ ಹೇಳಿ. ಸೊ ನೋ ಇಶ್ಯೂಸ್, ನಮ್ಮ ಕಡೆಯಿಂದ ಏನು ಪ್ರಾಬ್ಲಮ್ ಇಲ್ಲ. ನೀವು ಕೊಡೋ ಸಜೆಷನ್ಸ್ ನಾನು ತಗೊಂತೀನಿ. ನಿಮಗೆ ಆದಷ್ಟು ಒಂದು ವಿಡಿಯೋಸ್ನ ಡೆಲಿವರ್ ಮಾಡೋದಕ್ಕೆ ನಾವು ನಮ್ಮ ಕಡೆಯಿಂದ ಆದಷ್ಟು 100% ಪ್ರಯತ್ನನ ಮಾಡ್ತೀವಿ. Thank you. So ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಯಾರಾದರೂ ಜಾಯ್ನ್ ಆಗಂಗಿದ್ರೆ ಹೇಳಿ. ಸೊ ನೇರವಾಗಿ ಮಾತಾಡೋಣ ಜಾಯ್ನ್ ಆಗ್ಬಿಟ್ಟು. ಅಥವಾ ನಿಮಗೆ ಈ ಅಂದರೆ ನಾವೀಗ ರಿಲೀಸ್ ಮಾಡಿರೋ ವಿಡಿಯೋಸಲ್ಲಿ ಏನಾದರೂ ಇನ್ಫಾರ್ಮೇಷನ್ ಕರೆಕ್ಟಾಗಿಲ್ಲ ಅಥವಾ ವಿಡಿಯೋ ಕ್ವಾಲಿಟಿ ಇಲ್ಲ ಅಥವಾ ನಾವು ನಿಮಗೆ ತೋರಿಸೋದ್ರಲ್ಲಿ ಎಲ್ಲೋ ಎಡವಿದೀವಿ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. So will try to improve in that particular category. ನಿಮಗೆ ಒಂದೊಳ್ಳೆ ಕ್ವಾಲಿಟಿ ವಿಡಿಯೋ ಮತ್ತೆ ಅದಕ್ಕೆ ಆ ಜಾಗದ ಬಗ್ಗೆ ಇನ್ಫಾರ್ಮೇಶನ್ ಕೊಡೋ ಒಂದು ಉದ್ದೇಶ ಅಷ್ಟೇ ನಮ್ಮದು. ಸೊ ಅದಕ್ಕೆ ನಾನು ಪಯಣ ಅಂತೇಳಿ ನಮ್ಮ ಚಾನಲ್ಗೆ ಇಟ್ಟಿರ್ತಕ್ಕಂಥ ಹೆಸರು. ನಾವು ನಮ್ಮ ಪಯಣನ ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲೆಲ್ಲ ಎಕ್ಸ್ಪ್ಲೋರ್ ಮಾಡಿ ನಿಮಗೆ ಇನ್ಫಾರ್ಮೇಶನ್ ಕೊಡತಕ್ಕಂಥದ್ದು. ಆ್ಯಂಡ್ ನಾನು ನಿಮಗೆಲ್ಲರಿಗೂ ರಿಕ್ವೆಸ್ಟ್ ಮಾಡೋದು ಏನಂದರೆ, ನಮ್ಮ ಚಾನಲ್ ಅಂದರೆ Payana@1343 ನಮ್ಮ ಚಾನಲ್ಲು. ಆ ಚಾನಲ್ಗೆ ಹೋಗಿ ಅಲ್ಲಿರ್ತಕ್ಕಂಥ ವೀಡಿಯೋಸ್ನ ನೋಡಿ. ಸೊ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಅಟ್ಲೀಸ್ಟ್ ಆ ಜಾಗಗಳ ಬಗ್ಗೆ ಅವ್ರಿಗೂ ಗೊತ್ತಾಗುತ್ತೆ, ನಾವು ಎಕ್ಸ್ಪ್ಲೋರ್ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಸೊ ನಿಮ್ಮ ಸಪೋರ್ಟ್ ನಮಗೆ ಖಂಡಿತವಾಗ್ಲೂ ಬೇಕು, ನಾನು ಆಗಲೇ ಹೇಳ್ದಾಗೆ. ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ ನವರಾತ್ರಿ. ಹುಷಾರಾಗೆ ಪಟಾಕಿಗಳು ಹೊಡೆಯೋದಿದ್ರೆ ಹುಷಾರಾಗಿ ಹೊಡೀರಿ, ಆದಷ್ಟು ಆರ್ಗ್ಯಾನಿಕ್ ಕ್ರ್ಯಾಕರ್ಸ್ನ ಯೂಸ್ ಮಾಡಿ ಅಂತ ಹೇಳ್ತಾ ಈ ಲೈವ್ ಚಾಟ್ನ ಮುಗಿಸ್ತಾ ಇದ್ದೀನಿ. Thank you, thank you all, thanks once again.